ಓವರಾಲ್ ಚಲೋ ಐತಿ.
ಲೊಕೇಶನ್ನು, ಆಮೇಲೆ ಸಾಂಗ್ಸು, ಮ್ಯೂಸಿಕ್ ಡೈರೆಕ್ಟ್ರು ಚೆನ್ನಾಗಿದ್ದಾರೆ.
ಹಾಂ, ಚಲೋ, ಚೆನ್ನಾಗಿ ಚೆನ್ನಾಗಿದೆ.
ತುಂಬ ಧನ್ಯವಾದಗಳು. ನೋಡಿ, ಬೇಡ.
Thank you sir. ನಾವು ಜನರಿಗೋಸ್ಕರ ಮಾಡಿದ್ದೀವಿ ಈ ಸಿನಿಮಾನ. ಆ್ಯಂಡ್ ಫುಲ್ ಹೌಸ್ ಹೌಸ್ಫುಲ್ ನೋಡಿ ತುಂಬ ಖುಷಿ ಆಯಿತು ನನಗೆ. ಮೂರು ವರ್ಷ, ನಾಲ್ಕು ವರ್ಷದಿಂದ ನಾವು ಇದನ್ನು ಇದಕ್ಕೋಸ್ಕರ ನಾವು ತುಂಬ ಹಾರ್ಡ್ ವರ್ಕ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ್ಯಂಡ್ ಇವತ್ತಿನ ರಿಸಲ್ಟ್ ನೋಡಿಬಿಟ್ಟು ಅದೆಲ್ಲ ಎಲ್ಲದೂ ಎಲ್ಲ ಕ್ರೆಡಿಟ್ಸು ಮತ್ತು ಎಲ್ಲ ಅಪ್ಲಾಸು, ಬರೋ ವಿಸಿಲು ಮತ್ತು ಶೀಳೆ ಕ್ಲ್ಯಾಪ್ಸ್ ಎಲ್ಲದನ್ನು ನಮ್ಮ ಜೊತೆ ವರ್ಕ್ ಮಾಡಿರೋ ಮ್ಯೂಸಿಷಿಯನ್ಸ್ಗೆ ಮತ್ತು ಸಿಂಗರ್ಸ್ಗೆ. ನಮ್ಮ ಸುನಿ ಸರ್ ಎಲ್ಲದನ್ನು ಲಿರಿಕ್ಸ್ ಬರ್ಸಿದ್ದಾರೆ, ಸಾಹಿತಿಗಳು ಅವರೇ ಬರೆದಿದ್ದಾರೆ. ಎಲ್ಲ ನೋಡಿದ ಮೇಲೆ ತುಂಬ ಖುಷಿ ಆಗ್ತಾ ಇದೆ. ಆಮ್, ಆ, ನಮ್ಮ ಮ್ಯೂಸಿಕ್ ಬಗ್ಗೆ ಮಾತಾಡೋಕ್ಕೆ ನಾನು ಅಷ್ಟೊಂದು ದೊಡ್ಡವನಲ್ಲ, ಬಟ್ ಕಲಿತಾ ಇದ್ದೀನಿ ಪ್ರಾಸೆಸ್ಸಲ್ಲಿ. ಆ್ಯಂಡ್ ಇವರೆಲ್ಲ ರಿಯಾಕ್ಟ್, ಆಡಿಯನ್ಸ್ ಎಲ್ಲ ರಿಯಾಕ್ಟ್ ಮಾಡಿದ ಮೇಲೆ ನಮಗಿನ್ನ ಇನ್ಸ್ಪೈರ್ ಆಗ್ತದೆ, ಇನ್ನೂ ಜಾಸ್ತಿ ಮಾಡಬೇಕು ಲೈಫಲ್ಲಿ ಸಿನಿಮಾಸ್ಗೆ. ಆ್ಯಂಡ್ ಗತವೈಭವ ಒಂದು ಬ್ಲೆಸ್ಸಿಂಗ್ ನಮಗೆ. ಒಟ್ಟಿನಲ್ಲಿ ಈ ವಿಜುವಲ್ಸು ಮತ್ತು ಸೌಂಡ್ ಎಫೆಕ್ಟ್ಸ್ ಇರಲಿ, ವಿ ಎಫ್ ಎಕ್ಸ್ ಇರಲಿ, ಮತ್ತು ಅವ್ರ ಪರ್ಫಾರ್ಮೆನ್ಸ್, ಆ್ಯಕ್ಟಿಂಗ್ ಎಲ್ಲ ಒಟ್ಟಿಗೆ ಇನ್ಸ್ಪೈರ್ ಆಗಿದೆ ಎಲ್ರಿಗೂ ಒಳ್ಳೆ ಕೆಲಸ ಮಾಡೋಕ್ಕೆ.
ಮುಂದಿನ ಪ್ರಾಜೆಕ್ಟ್ಗೆ ತುಂಬ best of luck sir.
Thank you sir, thank you so much sir. ತಮ್ಮ ಹೆಸರು?
ರಾಜೀವ್ ಅಂತ, ಸಿಂಚನ ಟಿ ವಿ.
ಜೂಡಾ.
ಫಿಲಮ್ ಭಾಳ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಪ್ರೇಕ್ಷಕರೆಲ್ಲ. ನಿಮ್ಮ ಅಭಿಪ್ರಾಯ?
ಹೌದು, ಇಷ್ಟೊತ್ತು ಬಂದ ನಮ್ಗೆ ಸಿಕ್ಕಿದ ಪ್ರೇಕ್ಷಕರು ಎಲ್ಲರೂ ಅದನ್ನೇ ಹೇಳ್ತಾ ಇದ್ದಾರೆ. ನನ್ನ ಪಾತ್ರವನ್ನು ಹೊಗಳ್ತಾ ಇದ್ದಾರೆ, ಹೀರೋ ಪಾತ್ರ, ಹೀರೋಯಿನ್ ಎಲ್ಲ ಪಾತ್ರಗಳನ್ನು ಹೊಗಳ್ತಾ ಇದ್ದಾರೆ. ಟೋಟಲ್ ಮೂವಿಯಲ್ಲಿ ಪ್ರತಿ ಪಾತ್ರಗಳಿಗೂ ಮಹತ್ವ ಕೊಟ್ಟಿದ್ದಾರಲ್ಲ, ಅದು ಎಲ್ರಿಗೂ ಖುಷಿಯಾಗಿದೆ.
ಹೌದೌದು, ನಿಮ್ದಂತೂ ತುಂಬ ಚೆನ್ನಾಗಿದೆ ಸರ್.
ಸಂತೋಷ ಸರ್, ನಿಮ್ಮ ಪ್ರೀತಿ.
ಆಮೇಲೆ ಏನಪ್ಪ ಅಂದರೆ ಇದು ಲೊಕೇಶನ್ ಭಾಳ ಚೆನ್ನಾಗಿದೆ. ಇದ್ರ ಆಮೇಲೆ ಈ ಗತವೈಭವ ಅಂದರೆ ಹಿಂದಿನ ಕಾಲದ ಈ ಟೈಟಾನಿಕ್ ಆಗಿರ್ಬೋದು, ಕಂಬಳ ಆಗಿರ್ಬೋದು, ಭಾಳ ಚೆನ್ನಾಗಿ ತೋರಿಸಿದ್ದಾರೆ.
ಹಾಂ ಹೌದು, ಆ ಹಿಂದಿನದ್ದು ಏನು ಗತವೈಭವ, ಜನ್ಮಾಂತರ ಕಥೆ ಇರ್ಬೋದು, ಆಮೇಲೆ ಹಿಂದಿನಿಂದ ಬಂದಿರೋ ರೀತಿ ತುಂಬ ಚೆನ್ನಾಗಿ.
ಆಮೇಲೆ ತುಂಬ ಜನಕ್ಕೆ ಇದು ಗೊತ್ತಿದ್ದಿಲ್ಲ, ಸ- ಸಮುದ್ರ ಮಂಥನ, ಅದೊಂದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಹೌದು ಹೌದು ಸರ್, ಹೌದು, ಅದು ಖುಷಿ ಆಯಿತು. ಆ ರಾಕ್ಷಸರು ಅದು ಏನೆಲ್ಲ ಬಂದಿತ್ತು ಅದೆಲ್ಲ ರಿಯಲ್ ಆಗಿ ಕರೆಕ್ಟಾಗಿ ತೋರಿಸಿದ್ರೆ ತುಂಬ ಖುಷಿ ಆಯಿತು.
ತುಂಬ ಧನ್ಯವಾದಗಳು.
ಹೋಗಿ ಸರ್, ಹೋಗಿ.
ವಾಯ್ಸ್ ಬರುತ್ತಾ? ಆ, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ರೀತಿ ಅಂತ ಹೇಳಿದ್ರೆ ಹಬ್ಬ ಅಂತಲೇ ಹೇಳ್ಬೋದು ಶುಕ್ರವಾರ ಬಂದರೆ. ಇವತ್ತು ನನ್ನ ಪ್ರೀತಿಯ one of my friend Simple Suni ಆ, ನಿರ್ದೇಶನದ ಗತವೈಭವ, ನಾಲ್ಕು ಕಥೆಗಳ ಉಳ್ಳ ಒಂದು ಸಿನಿಮಾ. ನೋಡಿದಾಗ ಒಂದು ಸಲ ಏನಾಗುತ್ತೆ, ರಿವೀಲ್ ಆಗತ್ತೆ. ಬಟ್ ಪ್ರಕೃತಿ ಸೌಂದರ್ಯಕ್ಕೆ ಹೋದರೆ ತಲೆ ಬಾಗ್ತೀವಿ. ಅದೇ ರೀತಿ ಇದರಲ್ಲಿ ಆ ಪೋರ್ಚುಗೀಸ್ ವಾಸ್ಕುಡಿಗಾಮ ಅದೆಲ್ಲ ತೊಗೊಂಡು, ಆ ಟೈಟಾನಿಕ್ ಶಿಪ್ಪಲ್ಲಿ ತೊಗೊಂಡು ಜನಕ್ಕೆ ಆ ಫೀಲ್, ಆ ಪೋಸ್ಟರ್ ನೋಡಿದಾಗ ಎಲ್ಲೋ ಟೈಟಾನಿಕ್ ಸಿನಿಮಾ.
ಕಾಪಿ ಮಾಡ್ದಾಗ ಅನ್ಸತ್ತೆ. ಬಟ್ ಇನ್ನೊಂದು ಕಡೆ ಹೋದಾಗ ನಮ್ಮ ರಾವಣ, ಬಟ್ ರಾಮಾಯಣದಲ್ಲಿ ರಾವಣ ಯಾಕೆ ವಿಲನೋ, ಬಟ್ ನಿಜ ಜೀವನದಲ್ಲಿ ರಾವಣ ಒಳ್ಳೆಯವನೇ. ಆ ಕತೆ ಸಾರಾಂಶ ಹೋದಾಗ ಸೀತೆಗೆ ಅಪಹರಣ ಮಾಡಿದಾಗ ರಾವಣ ಸೀತೆನ ಕೆಡಿಸ್ಲಿಲ್ಲ. ಯಾಕಂದರೆ ಸೀತೆ ಸಿಗಲಿಲ್ಲ, ರಾವಣ ದಕ್ಕಲಿಲ್ಲ ಅಂತ ಒಂದು ಆ, ಕತೆ ಉಳ್ಳ ಒಂದು ಟೈಟಲ್ ಇದೆ. ಆ, ಸೀತೆ ಸಿಗಲಿಲ್ಲ, ಮಂಡೋರಿ ದಕ್ಕಲಿಲ್ಲ ಅಂತ ಒಂದು ಕತೆ ಉಳ್ಳ. ಅದೇ ಸೆಕೆಂಡ್ ಹಾಫ್ ಮಾತ್ರ ಅಲ್ಟಿಮೇಟ್. ಯಾಕೆಂದರೆ ನಮ್ಮ ಮಲೆನಾಡಿನ ಆ ಪ್ರಕೃತಿ ಸೌಂದರ್ಯದ ಆ ಒಂದು ಆಡು ಭಾಷೆ ಇದೆಯಲ್ಲ, ಎಂತ ಮಾಡೋದು, ಆ, ಎಂತ ಮಾರೈತಿ ಅದು ಅದು ಕೇಳ್ತಾ ಹೋದಾಗ ಎಲ್ಲೋ ನಮ್ಮ ಹಳಗನ್ನಡ ಹೋಗುತ್ತೆ. ಆ ಕವನಗಳು, ಆ ಪದಗಳು ಎಲ್ಲ ಮತ್ತೆ ನಮ್ಮ ಕನ್ನಡ ಭಾಷೆ ಉಳಿಯುತ್ತೆ ಅನ್ನೋದು ಒಂದು ಸೊಬಗಿನ ಆ ಪ್ರೇಮ ಕತೆ ಉಳ್ಳ ಗತ ವೈಭವ. Thank you. Sunil ನಟ, ತುಗ್ಲಕ್ ಸಿನಿಮಾದ ನಟ.